ಆ, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಹೊಸೂರು ದೇವಪ್ಪ ಅವರು ಮೆಣಸಿನಕಾಯಿ ತೋಟದಲ್ಲಿ ಇದ್ದೀವಿ. ಇವತ್ತು ನಾವು ಇವರು ತೋಟ ಆ, ತೋಟಕ್ಕೆ ಬಂದು ವೀಕ್ಷಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಹೆಂಗ್ ಗೊತ್ತಾ, ನಮ್ಮ ಕಂಪ್ನಿಯ ವಿಲ್ಟ್ ಪ್ರಾಡಕ್ಟ್ ಆದ ಎಕೊಲೋಮು, ಎಕೋಡರ್ಮಾ, ಎಕೋಮೋನಸ್, ಎಕೋ ಎಮ್ ಜಿ ಆರ್ ಮತ್ತು ಎಕೋಟಾನಿಕ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಮತ್ತು ಹೊಲದ ಮಾಯ ಹೊಲದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಮತ್ತು ಮಾಹಿತಿ ಶೇರ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ, ನಮಸ್ಕಾರ ದೇವಪ್ಪಣ್ಣವರೇ.
ನಮಸ್ಕಾರ.
ಆರಾಮ ಸರ್?
ಆರಾಮ್ ರೀ.
ಸರ್, ನಿಮ್ಮ ಕಿರು ಪರಿಚಯ, ನೀವು ಯಾವ ಊರು, ಎಷ್ಟು ವರ್ಷ ಎಷ್ಟು ವರ್ಷದಿಂದ ಹೊಲ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಜಮೀನಲ್ಲಿ ಅಂತ ಹೇಳಿ ಸ್ವಲ್ಪ ಕಿರು ಪರಿಚಯ. ಹ್ಞೂ, ಮಕ್ಕ ಬರಲಿ, ಮಾವ ನಿಮ್ಮ ಮಾವಂತ ಬರಲಿ. ಹ್ಞೂ, ಹೇಳಿ.
ಒಂದು ಆರು ಎಕರೆ ಮೆಣಸಿನ ತೋಟ ಮಾಡೀವ್ರಿ.
ಹಾಂ.
ಒಂದು ಮೂವತ್ತೈದು ಎಕರೆ ಹತ್ತಿ ಮಾಡೀವ್ರಿ.
ಹಾಂ.
ಒಂದು ಹತ್ತು ಎಕರೆ ತೊಗರಿ ಹಾಕಿವ್ರಿ.
ಹ್ಞೂ ಹ್ಞೂ ಟೋಟಲ್ ಒಂದು ಹತ್ರ ಒಂದು ಐವತ್ತರಿಂದ ಅರವತ್ತು ಎಕರೆ ಮಾಡ್ತೀರಾ?
ಅರವತ್ತು ಎಕರೆ ಮಾಡ್ತೀವಿ.
ಹ್ಞೂ. ಜೋಳ ಏನು ಹಾಕಿಲ್ವಾ ನೀವು?
ಜೋಳ ಹಾಕಿಲ್ರಿ ಈ ವರ್ಷ.
ಓಕೆ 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 ಹ್ಞೂ ಸರ್, ಈ ಮೆಣಸಿನ್ಕಾಯಿ ಎಷ್ಟು ವರ್ಷ ಸರ್ ನಿಮ್ಗೆ ಅನುಭವ?
ಹೋದ್ ಸಲ ಹಾಕಿವ್ರಿ. ಈ ಮೆಣಸಿನ್ಕಾಯಿ ಈಗ ಒಂದು ಹತ್ತು ವರ್ಷ ಆಯ್ತು ರೀ.
ಹಾಂ. ಹತ್ತು ವರ್ಷದಿಂದ ಮೆಣಸಿನ್ಕಾಯಿ ಮಾಡ್ತಾ ಇದ್ದೀರಾ ನಾವು.
ಹತ್ತು ವರ್ಷ. ಹಾಂ, ಮೆಣಸಿನ್ಕಾಯಿ ಮಾಡ್ತೀವಿ.
ಏನು ಸರ್, ಇಳುವರಿ ನಿಮ್ಗೆ ಜಾಸ್ತಿ ಆಗಿದೆಯಾ, ಕಮ್ಮಿ ಆಗಿದೆಯಾ, ಇಲ್ಲ ಇಳುವರಿ ಕ ಈಗ ಯಾವ ಥರ ಆಗ್ತದೆ ನಿಮಗೆ?
ಇಳುವರಿ ಒಂದು ಎರಡು ಮೂರು ವರ್ಷ ಇಳುವರಿ ಚಲೋ ಬಂತ್ರಿ.
ಹಾಂ.
ಆಮೇಲೆ ಇಳುವರಿ ಈಗ ಅದು ತ್ರಿಪ್ಸು ಮೈಂಡ್ಸ್ ಇದಾದಾಗಲಿದ್ದ ಇಳುವರಿ ಕಡಿಮೆ ಬರಕತ್ತದ್ರಿ.
ಹಾಂ, ಬ್ಲ್ಯಾಕ್ ಟ್ರಿಪ್ಸ್ ಅಂದ್ರೆ ಬ್ಲ್ಯಾಕ್ ಟ್ರಿಪ್ಸ್ ಅಲ್ವಾ ನಿಮ್ಗೆ?
ಬ್ಲ್ಯಾಕ್ ತ್ರಿಪ್ಸ್ ರೀ.
ಓಕೆ ಓಕೆ ನಿಮ್ಮ ಹೊಲ ಮತ್ತೆ ಬೇರೆ ಬೇರೆ ಸಮಸ್ಯೆಗಳು?
ಬ್ಲಾ ನಮಗೆ ವಿಲ್ಟ್ ಆಗ್ತದೆ ರೀ, ವಿಲ್ಟ್ ಬರ್ತದೆ ರೀ.
ಹಾಂ ಹ್ಞೂ
ವಿಲ್ಟ್ ಬಂದು ಆ, ಗಿಡ ಸಾಯ್ತವ್ರಿ. ಅದರಿಂದ ಲಾಸ್ ಆಕತ್ತೀವಿ ರೀ.
ಓಕೆ, ನೀವು ಇದು ಮುಂಚೆ ನೀವು ವಿಲ್ಟಿಗೆ ಏನು ಉಪಚಾರ ಮಾಡಿದ್ರೆ ಬೇರೆ ಎಲ್ಲ?
ವಿಲ್ಟಿಗೆ ರೀ ಅವರು ಬೇರೆ ಕಂಪ್ನಿ ಏನು ಹಾಕಿಲ್ರಿ.
ಹಾಂ. ಬೇರೆ ಕಂಪ್ನಿ ಏನಾದ್ರು? ಹೌದಾ? ಬೇರೆ ಯಾವುದು ಡ್ರಿಂಚಿಂಗ್ ಏನು ಮಾಡಿಲ್ಲ ಆ ಥರ?
ಹಾಕಿಲ್ಲ, ಏನ್ ಮಾಡಿಲ್ರಿ ಡ್ರಿಂಚಿಂಗ್.
ಇದಕ್ಕೆ ಇದಕ್ಕೆ ಮುಂಚೆ ಆಚೆ ವರ್ಷ ಆ ಕಡೆ ವರ್ಷ ಯಾವ ಯಾವ್ದಾರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಆ ಥರ?
ಅದು ನಿಮ್ಮದೇ ಮಾಡಿದೀವಿ ರೀ.
ಹೌದು, ಮಾಡಿರಿ ಹೋದ ವರ್ಷ.
ಮಾಡಿ ಅದು ಎರಡು ವರ್ಷ ಮುಂಚೆ ಮಾಡೀವ್ರಿ.
ಹಾಂ
ಹೋದ ವರ್ಷ ಅಲ್ಲ, ಆಚೆ ವರ್ಷ ಮಾಡೀವ್ರಿ. ಆ ಹೊಲಕ್ಕ ಡ್ರಿಂಚಿಂಗ್ ಮಾಡೀವ್ರಿ.
ಹಾಂ ಡ್ರಿಂಚಿಂಗ್ ಮಾಡಿರಾ? Okay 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 ಅದು ಇದು ಈ ಥರ ಗೊಬ್ಬರ ನಮ್ದು ಯಾವ್ದು ಬಿತ್ತಿಲ್ಲ.
Drenching ಮಾಡೀವಿ, ಡ್ರಿಂಚಿಂಗ್ ಮಾಡೀವಿ. ಇಲ್ಲ, ಬಿತ್ತಿಲ್ರಿ, ಇದೇ ಫಸ್ಟ್.
ಈ ಥರ ಇದು ಗೊಬ್ಬರ ಬಿತ್ತಿದ್ರಲ್ಲ, ಇದು ಮುಂಚೆ ನೀವು ಬಿತ್ತಿಲ್ಲ.
ಹ್ಮ್ ಹ್ಮ್
ಆ ಬಿತ್ತಬೇಕಂತ ಯಾಕೆ ಅನ್ಸುತ್ತೆ ಸರ್? ಯಾರಾದ್ರು ಕೇಳಿದ್ರೆ ಕೇಳಿದ್ರೆ ಚೆನ್ನಾಗಿದೆ ಅಂತ ಹೇಳಿದ್ರ, ಇಲ್ಲ ವಿಲ್ಟ್ ಬಂದಿಲ್ಲ ಅಂತ ಹೇಳಿದ್ರ, ಹೆಂಗಿದೆ ಅಂತ ಹೇಳಿದ್ರ?
ಈ ಬಿತ್ತಿದವ್ರು ವಿಲ್ಟ್ ಬಂದಿಲ್ಲ ಅಂತ ಹೇಳ್ಯಾರ್ರಿ, ಅದಕ್ಕೆ ಬಿತ್ತಾಕತ್ತೀವ್ರಿ. ಹ್ಮ್
ಓಕೆ, ಅಂದ್ರೆ ನೀವು ಇನ್ನೊಬ್ರದ್ದು ಇನ್ಫ್ಲೂಯೆನ್ಸ್ ಆಗಿ ಆ, ತಿಳ್ಕೊಂಡು ಮಾಹಿತಿ ತಿಳ್ಕೊಂಡು ಬಿತ್ತಾಕತ್ತೀರ.
ಹಾ, ಬಿತ್ತಾಕತ್ತೀವಿ.
ಓಕೆ ಸರ್, ಈಗ ಗುರುತಾ ಸರ್, ನಿಮ್ಗೆ ಐದು ನಮೂನೆ ಇರುತ್ತೆ ಮಿಶ್ರಣ ಮಾಡಿದಿರಿ. ಹಾಂ, ಐದು ಐದು ನಮೂನೆ ಇರುತ್ತೆ ಸರ್.
ನಾಲ್ಕು ನಮೂನೆ, ಐದು ನಮೂನೆ.
ಎರಡು, ಒಂದು ಎಕೊಲೋಮು, ಎಕೋಡರ್ಮಾ, ಎಕೋಮೋನಸು, ಎಕೋಟಾನಿಕ್ಕು ಮತ್ತೆ ಎಕೋ ಜಿ ಆರ್ ಅಂತ ಬಕೆಟ್.
ಹಾ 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 ಟಾಣಿಕೆ ಟಾಣಿಕೆ ಏನ್ರಿ?
ಎಕೋಟಾನಿಕ್ ಅಂತ ಒಂದು ಪೌಚ್ ಬರುತ್ತೆ ಸರ್, ನಾಲ್ಕು ಕೆಜಿ.
ಹಾ, ನಾಲ್ಕು ಕೆ ಜಿ ಅದಂದ್ರೆ ಆ ಒಂದು ಎರಡು ಡಬ್ಬೆ ರೀ.
ಎರಡು ಡಬ್ಬೆಗಳು, ಒಂದು ಚೀಲ, ಒಂದು ಬ್ಯಾರಲ್.
ಹಾ, ಒಂದು ಬ್ಯಾರಲ್.
ಹಾಂ, ಇದು ಐದು ನಮೂನೆ ಸರ್.
ಹ್ಮ್
ನಿಮ್ಗೆ ಗುರುತಲ್ಲ ಸರ್, ಇದೆಲ್ಲ ಬಯೋಲಾಜಿಕಲ್ಲು.
ಹ್ಮ್
ಇದರಲ್ಲಿ ಯಾವುದೇ ರೀತಿಯ ಹೆಂಗ್ ಗೊತ್ತ ನಿಮ್ಗೆ ಕೆಮಿಕಲ್ ಇರೋದಿಲ್ಲ, ಓಕೆನಾ?
ಹ್ಮ್
ಎಲ್ಲ ಜೈವಿಕ ಕೀಟಾಣುಗಳು ಮತ್ತು ಜೈವಿಕ ಬ್ಯಾಕ್ಟೀರಿಯಾಗಳು, ಜೈವಿಕ ಫಂಗಿಸೈಡ್ಸ್ ಇರುತ್ತೆ.
ಹೌದು.
ಅಂದ್ರೆ ಎಲ್ಲ ನಿಮ್ಗೆ ಹೆಂಗ್ ಗೊತ್ತಾ, ಟ್ರೈಕೋಡರ್ಮಾ ಆಗಿರ್ಬೋದು, ಸುಡೋಮೋನಸ್ ಆಗಿರ್ಬೋದು, ಎಕೋಟಾನಿಕ್ ಆಗಿರ್ಬೋದು.
ಹಾ
ನೀವು ಮೂರಲ್ಲಿ ಹೆಂಗ್ ಗೊತ್ತಾ ನಿಮಗೆ Trichoderma, Pseudomonas, phosphorus soluble bacteria, potassium bacteria, ಅದ್ರ ಐದು ತರ ಬ್ಯಾಕ್ಟೀರಿಯಾಗಳು ಏನ್ ಗೊತ್ತಾ, ನೀವು ಭೂಮಿ ಹಾಕೋದ್ರಿಂದ ಏನ್ ಗೊತ್ತಾ ನಿಮ್ಗೆ ವಿಲ್ಟ್ ಬರೋ ಸಂಭವ ಏನ್ ಗೊತ್ತಾ, ನೂರಕ್ಕೆ ಏನ್ ಗೊತ್ತಾ ತೊಂಬತ್ತರಷ್ಟು ತೊಂಬತ್ತರಿಂದ ತೊಂಬತ್ತೈದರಷ್ಟು ಕಮ್ಮಿ ಆಗುತ್ತೆ.
ಹ್ಮ್ ಹಾ.
ನೀವು ಈ ತರ ಈ ತರ ಈ ತರ ಸ್ಟೇಜಲ್ಲಿ ಹಾಕಿದ್ರೆ ನಿಮ್ಗೆ ಇನ್ನೂ ಏನ್ ಗೊತ್ತಾ ಇನ್ನೂ ಒಳ್ಳೇದು.
ಹ್ಮ್. ಹೌದ್ರಿ.
ಹಾ, ನೀವು ದೊಡ್ಡದಾದ್ಮೇಲೆ ಹಾಕ್ತೀವಿ ಅಂತಾರೆ ಏನ್ ಗೊತ್ತಾ, ನಾವು ಏನು ಅದು ನಿಮ್ಗೆ ಕಂಟ್ರೋಲ್ ಬರೋದಿಲ್ಲ.
ಕಂಟ್ರೋಲ್ ಬರಂಗಿಲ್ಲ, ಈಗ ಹಾಕ್ಬೇಕ್ರಿ.
ಆದ್ಮೇಲೆ ಹಾಕ್ತೀವಿ ಹಾಕ್ತೀವಿ ಅಷ್ಟು ಕಂಟ್ರೋಲ್ ಬರೋದಿಲ್ಲ.
ಹಾ. ಹೌದು.
ಯಾಕಂತಂದ್ರೆ ಏನ್ ಗೊತ್ತಾ, ನಾವು ಕೊಡೋದಲ್ಲ ಜೈವಿಕ ಜೈವಿಕ ಆ ಕ- ಕೀಟನಾಶಕ ಮತ್ತು ಸಂಗಿ ಶಿಲೀಂಧ್ರನಾಶಕ ಆಗಿದ್ದು, ಜೈವಿಕ ಗೊಬ್ಬರಗಳಾಗಿದ್ದು, ಭೂಮಿ ಕೊಟ್ಟ ಮೇಲೆ ಏನ್ ಗೊತ್ತಾ, ಭೂಮಿಲಿ ಆಟೋಮೆಟಿಕ್ ಡೆವಲಪ್ ಆಗ್ಬೇಕು.
ಹೌದ್ರಿ. ಹಾ. ಡೆವಲಪ್, ಹೌದ್ರಿ.
ಡೆವಲಪ್ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹಾ.
ಹಾ, ಸ್ವಲ್ಪ ಟೈಮ್ ತೊಗೊಂಡಾಗ ಏನ್ ಗೊತ್ತಾ ನಿಮ್ಗ ಭೂಮಿ ಡೆವಲಪ್ ಆದಂಗೆಲ್ಲ ಏನ್ ಗೊತ್ತಾ ನಿಮ್ಗೆ ಅವಾಗ ಏನ್ ಗೊತ್ತಾ ವಿಲ್ಟ್ ಕಂಟ್ರೋಲ್, ವಿಲ್ಟ್ ಅದ್ರ ಸಂಖ್ಯೆ ಜಾಸ್ತಿ ಆಗುತ್ತೆ ಭೂಮಿಲಿ.
ಹೌದು ಹೌದ್ರಿ.
ಅವಾಗ ಏನಾಗುತ್ತೆ, ವಿಲ್ಟ್ ಕಂಟ್ರೋಲ್ ಬರುತ್ತೆ ನಾವು.
ಹಾ.
ನಾವು ಬಂದ ತಕ್ಷಣ ಹೋಗಿ ಹಾಕಿದ್ರೆ ಆ ಥರ ಯಾವ್ದಾದ್ರು ವಿಲ್ಟ್ ಕಂಟ್ರೋಲ್ ಆಗಲ್ಲ. ನೀವು ಯಾವುದೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಹೋಗಿ ಕೇಳಿದ್ರೆ ಏನ್ ಗೊತ್ತಾ ನಿಮ್ಗೆ ಹೇಳೋದಂತೆ, ಬಿಫೋರ್ ಏನ್ ಗೊತ್ತಾ ನೀವು ಭೂಮಿಗೆ ಹಾಕೊಳ್ಳಿ ಇವೆಲ್ಲ ಜೈವಿಕ ಗೊಬ್ಬರಗಳು.
ಹೌದಲ್ಲ, ಹಾ. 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 ಹೌದು. ಹೌದು.
ನಾ ಬಂದ್ಮೇಲೆ ಹಾಕ್ತಾರೆ ಆಗೋದಿಲ್ಲ.
ಹಾ.
ಓಕೆ ಸರ್, ಆಮೇಲೆ ನೀವು ಬೇರೆ ಬೇರೆ ಕೆಮಿಕಲ್ ಯೂಸ್ ಮಾಡ್ತಾ ಇರ್ತೀರಾ, ಹೌದಾ?
ಹೌದ್ರಿ.
ಕಾರ್ಬನ್ ಡೈಜಮ್ ಆಗಿರ್ಬೋದು, ಆಮೇಲೆ ಮೆಟ್ಲೆಕ್ಸೆಲ್ ಮೆಂಕೆಜೋಬ್ ಆಗಿರ್ಬೋದು, ಆಮೇಲೆ ಕಾಪರ್ ಆಕ್ಸಿ ಕ್ಲೋರೈಡ್ ಆಗಿರ್ಬೋದು, ಇವೆಲ್ಲ ಯೂಸ್ ಮಾಡ್ತೀರಲ್ಲ, ಇವೆಲ್ಲ ಹೆಂಗ್ ಗೊತ್ತಾ ಸರ್ ನಿಮ್ಗೆ ಟೆಂಪ್ರರಿ ನಿಮ್ಗೆ ಸೊಲ್ಯೂಷನ್ ಕೊಡ್ಬೋದು.
ಹೌದು. ಹ್ಮ್. ಹ್ಮ್.
ಬಟ್ ಯಾವತ್ತು ನೋಡಿ ಒಂದ್ಸಲ ಸ್ಪ್ರೇ ಮಾಡಿದ್ಮೇಲೆ ಹೆಂಗ್ ಗೊತ್ತಾ ನಿಮ್ಗೆ ಇಷ್ಟು ದಿನ ಕಂಟ್ರೋಲ್ ಬರುತ್ತೆ, ಹೌದಾ?
ಹ್ಮ್. ಹೌದ್ರಿ. ಹಾ.
ಆಮೇಲೆ ಹೆಂಗ್ ಗೊತ್ತಾ ಅವ್ರ ಅವ್ರದ್ದು ಆ ಅಂಶ ಕಮ್ಮಿ ಆಗುತ್ತೆ ಮಾತು.
ಮುಗಿತ್. ಹಾ, ಮುಗಿ ಹಾ.
ಬಟ್ ಇದು ಹಂಗಿರಲ್ಲ, ಇದು ಒಂದ್ಸಲ ಭೂಮಿ ಕೊಟ್ರೆ ಇದ್ರ ಸಂಖ್ಯೆ ಹೆಂಗ್ ಗೊತ್ತಾ ನಿಮ್ಗೆ ದಿನೇ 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 ಜಾಸ್ತಿ ಆಗುತ್ತೆ ಹೋಗುತ್ತೆ ಮಾತು.
ಹಾ. ಹಾ. ಹೌದು.
ಬಟ್ ಕಮ್ಮಿ ಆಗೋದಿರುತ್ತೆ, ಬಟ್ ಕಮ್ಮಿ ಆಗೋ ಪ್ರಮಾಣ ಕಮ್ಮಿ ಇದ್ದು ಜಾಸ್ತಿ ಆಗೋ ಪ್ರಮಾಣ ಜಾಸ್ತಿ ಇರುತ್ತೆ ಮಾತು.
ಹಾ. ಹಾ. ಹೌದ್ರಿ.
ಹಂಗಾಗಿ ಹೆಂಗ್ ಗೊತ್ತಾ, ಈ ಸಾಯಿಲ್ ಯಾವತ್ತು ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಆ ಬ್ಯಾಕ್ಟೀರಿಯಾ ಅಲ್ಲೇ ಇರುತ್ತೆ ಮಾತು.
ಹ್ಮ್. ಹೌದ್ರಿ.
ಎಲ್ಲಿವರೆಗೆ ಹಸಿ ಇರುತ್ತೆ ಭೂಮಿ, ಅಲ್ಲಿ ಎಲ್ಲಿವರೆಗೆ ಬೆಳೆ ಇರುತ್ತೋ, ಎಲ್ಲಿವರೆಗೆ ಬೇರು ಇರುತ್ತೋ ಅಲ್ಲಿವರೆಗೆ ಹೆಂಗ್ ಗೊತ್ತಾ ನಿಮ್ ಭೂಮಿಲೇ ಇರುತ್ತೆ ಮಾತು.
ಹಾ. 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 ಹಂಗೆ ಇರ್ತದ್ರಿ.
ಹಾ, ಮತ್ತೆ ಸರ್ ಮತ್ತೆ ಏನಾದ್ರು ಬೇರೆ ಬೇರೆ ತೊಂದರೆಗಳು ನಿಮ್ಮ
ಹಾ. ಏನ್ ಬೇರೆ ಬೇರೆ ತೊಂದ್ರೆ ವಿಲ್ಟ್ ಅಂದ್ರೆ ನಮಗ ಬರ್ಲಾರ್ದ ಹಂಗಿದ್ರ ಸಾಕ್ರಿ.
ನೀವು ಹಚ್ಚ ವರ್ಷ ಡ್ರಿಂಚಿಂಗ್ ಮಾಡಿರಲ್ಲ ನಮ್ದು ಎಕೋಟಾನಿಕ್, ಎಕೋ ಮ್ಯಾಜಿಕ್, ಟ್ರೈಕೋಡರ್ಮಾ, ಸುಡಮನಸ್ಸು ನಾಲ್ಕು ಮಿಕ್ಸ್ ಮಾಡಿ, ಹಾ
ಹಾ, ಡ್ರಿಂಚಿಂಗ್ ಮಾಡೀವ್ರಿ. ಹಾ, ಡ್ರಿಂಚ್. ಹಾ. ಹಾ, ಇಲ್ಲಿ. ಹಾ, ಆ ಬ್ಯಾರಲ್ಕ ಹಾಕಿ ಹೋಗಿದ್ರಲ್ರಿ ಗಿಡ ಬೆಲ್ಲ.
ಹಾ ಬೆಲ್ಲ ಹಾಕಿ ಇಟ್ಟು ಎರಡು ದಿವಸ ಬಿಟ್ಟು ಆಮೇಲೆ ಡ್ರಿಂಚಿಂಗ್ ಮಾಡಿ ಅವಾಗ ಕಂಟ್ರೋಲ್ ಆಗಿತ್ತು ಸರ್, ಅವಾಗ ಕಂಟ್ರೋಲ್ ಆಗಿತ್ತಲ್ಲ ಸರ್.
ಹಾ. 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 ಕಂಟ್ರೋಲ್ ಆಗಿತ್ರಿ. ಕಂಟ್ರೋಲ್ ಆಗಿ.
ಹತ್ರ ಹತ್ರ ನೋಡಿ ಸರ್, ಇದು ಒಂದ್ ಬಿಫೋರ್ ಲಾಸ್ಟ್ ಇಯರ್ ಇವರು ನಮ್ಮ ಇದೇ ತೋಟಕ್ಕೆ ಹೆಂಗ್ ಗೊತ್ತಾ ವಿಲ್ಟ್ ಬಂದಾಗ ನಮ್ಮ ಕಂಪ್ನಿ ಟ್ರೈಕೋಡರ್ಮಾ, ಸುಡಮನಸ್ಸು, ಆಮೇಲೆ ಎಕೋಟಾನಿಕ್, ಎಕೋ ಮ್ಯಾಜಿಕ್ ಇವು ನಾಲ್ಕು ಮಿಶ್ರಣ ಹೆಂಗ್ ಗೊತ್ತಾ ನಾವು ಇಲ್ಲೇ ಅವ್ರದ್ದು ಅವ್ರದ್ದು ಇದೈತೆ, ಅವ್ರದ್ದು ಬೇವಿನ ಗಿಡ ಐತೆ. ಬಾ ಬೇವಿನ ಗಿಡದಲ್ಲಿ ಹೆಂಗ್ ಗೊತ್ತಾ ನಾವು ಬ್ಯಾರಲ್ ಅಲ್ಲಿ ಹೆಂಗ್ ಗೊತ್ತಾ ಒಂದು ನಾನ್ನೂರು ಲೀಟರ್ ಮಿಶ್ರಣಕ್ಕೆ ಹೆಂಗ್ ಗೊತ್ತಾ ನಾವು ನೀರಿಗೆ ಮಿಶ್ರಣ ಮಾಡಿ ಇಟ್ಟಿದ್ದಾರೆ ಮಾತು. ಇದು ಎರಡರಿಂದ ಮೂರು ದಿನ ನಾವು ಇಟ್ಟು ಅದಕ್ಕೆ ಬೆಲ್ಲ ಮತ್ತೆ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ಮಾತು. ಆನಂತರ ಹೆಂಗ್ ಗೊತ್ತಾ ನಾವು ನಾ ಮೂರು ದಿವಸ ಹೆಂಗ್ ಗೊತ್ತಾ ಅದನ್ನ ಗಿಡಕ್ಕೆಲ್ಲ ಅವರು ಡ್ರಿಂಚಿಂಗ್ ಮಾಡಿದ್ರು. ಡ್ರಿಂಚಿಂಗ್ ಹೆಂಗ್ ಗೊತ್ತಲ್ಲ, ಗಿಡಕ್ಕೆಲ್ಲ ಹೆಂಗ್ ಗೊತ್ತಾ ಲೋಟದಿಂದ ಹಾಕಿದ್ರು ಮಾತು. ಅವನವ್ರು ವಿಲ್ಟ್ ಕಂಟ್ರೋಲ್ ಆಗಿರುತ್ತೆ ಓನ್ಲಿ because of ಹೆಂಗ್ ಗೊತ್ತಾ ಮಾರ್ಗ ಪ್ರಾಡಕ್ಟ್ನ ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ಕೀಟನಾಶಕಗಳು, ಜೈವಿಕ ಶಿಲೀಂಧ್ರನಾಶಕಗಳು, ಜೈವಿಕ ಗೊಬ್ಬರಗಳು ಯೂಸ್ ಮಾಡೋದ್ರಿಂದ ಅವ್ರು ಸಹ ಅವ್ರು ಅವ್ರು ಸಾರ್ ಬಾಯಿಂದ ಕೇಳ್ತಾ ಇದ್ದಾರೆ, ನಾನು ಮರ್ತಾ ಇದ್ದೆ ಅದನ್ನ, ಅವರಿಂದ ಬರ್ತಾ ಇದೆ ನನಗೆ. ಮತ್ತೆ ಸರ್
ಹೊಲ ಬೆಳವಣಿಗೆ ಇಲ್ಲ ನೋಡ್ರಿ ಸರ್.
ಬೆಳವಣಿಗೆ ಆಗುತ್ತೆ ಸರ್. ಅತಿ ಹೆಚ್ಚು ಮಳೆ ಬಂತಲ್ಲ, ಮಳೆಗಳು ಜಾಸ್ತಿ ಆದಾಗ ಹೆಂಗ್ ಗೊತ್ತ ನಿಮ್ಗೆ, ಭೂಮಿಲಿ ಹೆಂಗ್ ಗೊತ್ತಾ, ಬೇರುಗಳು ಇರುತ್ತಲ್ಲ, ಒತ್ತಡಕ್ಕೆ ಹೋಗುತ್ತೆ ನಮ್ಮ.
ಹಾ ಹಾ ಹಾ. ಹೌದ್ರಿ. ಹಾ.
ಒತ್ತಡಕ್ಕೆ ಹೋದಾಗ ಹೆಂಗ್ ಗೊತ್ತಾ, ಗಾಳಿ ಆಡಲ್ಲ.
ಹಾ.
ಗಾಳಿ ಆಡದಾಗ ಹೆಂಗ್ ಗೊತ್ತಾ ಅಂದ್ರೆ ಬ- ಭೂಮಿಯಲ್ಲಿ ಇರೋ ಹೆಂಗ್ ಗೊತ್ತಾ, ಬೇರುಗಳು ನೀರು ತಗೋಕಾಗಲ್ಲ, ಗೊಬ್ಬರ ತಗೋಕಾಗಲ್ಲ, ಏನು ಪೋಷಕಾಂಶಗಳು ತಗೋಕಾಗಲ್ಲ.
ಹೌದ್ರಿ.
ಬಟ್ ಹೆಂಗ್ ಗೊತ್ತಾ, ನೀವು ಒಂದ್ ಟೈಮ್ ಎರಡು ಟೈಮ್ ಕುಂಟೆ ಹೊಡೆದ ಮೇಲೆ ಹೆಂಗ್ ಗೊತ್ತಾ, ಚೆನ್ನಾಗಿ ಗಾಳಿ ಆಡುತ್ತೆ ಆಟೋಮೆಟಿಕ್.
ಹಾ. ಹಾ.
ಹೆಂಗ್ ಗೊತ್ತಾ, ನೀವು ನೀವು ಅನ್ಕೊಂಡಿರೋ ಹೆಂಗ್ ಗೊತ್ತಾ, ಬೆಳವಣಿಗೆ ಬರುತ್ತೆ ಅನ್ನೋದು.
ಹಾ. ಹಾ.
ಅದೇನು ಜಾಸ್ತಿ ದಿನ ಆಗಲ್ಲ. ಬಟ್ ಹೆಂಗ್ ಗೊತ್ತಾ, ಇದು ಸ್ವಲ್ಪ ಬಿತ್ತಿರಲ್ಲ, ಬಿತ್ತಿದ ಹೆಂಗ್ ಗೊತ್ತಾ, ನಿಮ್ಗೆ ಹದಿನೈದು ದಿವಸಕ್ಕೆ ಹೆಂಗ್ ಗೊತ್ತಾ, ಇದೇನು ನಿಮ್ಗೆ ಬಿಳಿ ಬಿಳಿ ಕಾಣ್ತಾ ಇತ್ತಲ್ಲ, ಇದು ಇರೋದಿಲ್ಲ.
ಹೌದು. ಹಾ, ಬಿಳಿ ಬಿಳಿ ಕಾಣ್ತದೆ.
ಇದು ಇದು ಇಳಿದು ಬಿತ್ತು ಒಂದು ವಾರದ ನಾಲ್ಕೈದು ದಿವಸಕ್ಕೆ ನಿಮ್ಗೆ ಗುರ್ತಾಗುತ್ತೆ ಹೇಳ್ಬೋದು.
ಹಾ. ಹಾ. ಹೌದು.
ಆ ದೇವಪ್ಪನವರಿಗೆ ಧನ್ಯವಾದಗಳು. ಮತ್ತೆ ನಮ್ಮ ಬೇರೆ ಬೇರೆ ಯೂಸ್ ಮಾಡ್ತಾ ಇದ್ದೀರಾ, ಹಂಗೆ ಯೂಸ್ ಮಾಡ್ತೀರಾ ಯೂಸ್ ಮಾಡ್ತೀರಾ ಅಂತ ಹೇಳ್ತಾ, ಮತ್ತೆ ನಮ್ಮ ಸಾವಯವ ಪ್ರಾಡಕ್ಟ್ಗಳನ್ನ ನೀವು ಭಾಳ ಜನ ಕೇಳಿ ಅಂತ ಹೇಳ್ತಾ, thanks ದೇವಪ್ಪನವರೇ, ತುಂಬ ಧನ್ಯವಾದಗಳು.
thanks ರೀ.